ವಿದ್ಯಾಭ್ಯಾಸವನ್ನು ಕೊಡುವಂತಹ ದೊಡ್ಡ ಮಟ್ಟದ ಗರಿಷ್ಠ ಪ್ರಯತ್ನವನ್ನು ಇವತ್ತು ನಮ್ಮ ಸಂಸ್ಥೆಗಳು ನಡೆಸಿಕೊಂಡು ಬರುತ್ತಾ ಇದೆ. ಅದರ ದೊಡ್ಡ ಒಂದು ಬೆನ್ನೆಲುಬಾಗಿ ದಾರುಲ್ ಮುಸ್ತಫಾ ಎಂಬ ಸಂಸ್ಥೆಯು ದೊಡ್ಡದಾದ ಕನಸಿನೊಂದಿಗೆ ಅಲ್ಹಮ್ದುಲಿಲ್ಲಾಹ್ ದಾವಾ ಕಾಲೇಜ್, ಶರೀಯತ್ ಕಾಲೇಜ್, ಹಿಫ್ಜುಲ್ ಕುರ್ಆನ್ ಕಾಲೇಜ್, ಈ ರೀತಿ ವೈವಿಧ್ಯಮಯ ಕಾರ್ಯಚಟುವಟಿಕೆಗಳು ದಾರುಲ್ ಮುಸ್ತಫಾ ಎಂಬ ಸಂಸ್ಥೆಯ ಅಧೀನದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಎಲ್ಲದರ ಬದಲ ಬೆಳವಣಿಗೆಗಾಗಿ ದಾರುಲ್ ಮುಸ್ತಫಾ ಎಂಬ ತೋಕೆ ಉಸ್ತಾದರವರ ಸಾರಥ್ಯದ ನಮ್ಮ ಸಂಸ್ಥೆಯ ದೊಡ್ಡ ಮಟ್ಟದ ಕನಸು ಅದು ಅಹ್ಲುಸ್ ಸುನ್ನ ವಲ್ ಜಮಾಅತ್ನ ಆಚಾರ ವಿಚಾರಗಳನ್ನು, ಪರಿಶುದ್ಧವಾದ ಸುನ್ನತ್ ಜಮಾಅತನ್ನು ಎಲ್ಲ ಜನಮಾನಸಗಳಿಗೆ ತಿಳಿಸಿಕೊಡುವಂತಹ ದೊಡ್ಡ ಮಟ್ಟದ ಗರಿಷ್ಠ ಪ್ರಯತ್ನವಾಗಿದೆ. ನಿಮ್ಗೆ ಗೊತ್ತಿರಬೇಕು, ಒಂದು ಕಾಲದಲ್ಲಿ ಇಲ್ಲಿ ನವೀನ ವಾದಗಳನ್ನ ಮಂಡನೆ ಮಾಡುವ, ವಿತಂಡವಾದಗಳನ್ನ ಉದ್ಧರಣ ಮಾಡುವಂತಹ, ನಾವು ವಕ್ರದಾರಿಗಳಿಗೆ ಜನರನ್ನ ಎಳೆದು ತರುವಂತಹ, ಕಾಪಟ್ಟ ತಂದ ನಮ್ಮ ಮನಸ್ಸನ್ನ ಎಳೆದು ತರುವಂತಹ ನೂತನವಾದಿಗಳು ಈ ಕಡೆಗಳಲ್ಲಿ ಅಹ್ಲುಲ್ ಬಿದ್ಅತ್ಗಳನ್ನ ಷಡ್ಯಂತ್ರಗಳು ಬಹಳ ಜೋರು ಜೋರಾಗಿ ನಡೆಯುತ್ತಾ ಇತ್ತು. ಅವತ್ತು ಇಲ್ಲಿ ಬೇಕಾದ ರೀತಿಯಲ್ಲಿ ಸುನ್ನತ್ ಜಮಾಅತಿನ ಮುಖಾಮುಖಿಗಳು, ಆಶಯ ಸಂವಾದಗಳು, ಅದೇ ರೀತಿ ಆದರ್ಶ ಭಾಷಣಗಳು ಇವತ್ತು ನಡೆಸಲು ನಮ್ಮ ಕರ್ನಾಟಕದ ವಿದ್ವಾಂಸರಲ್ಲಿ ಕೊರತೆ ಇತ್ತು. ಆ ಒಂದು ಸನ್ನಿವೇಶದಲ್ಲಿ 2000 ಇಸವಿಗಳಲ್ಲಿ ಮರ್ಕಜು ಸಖಾಫತಿ ಸುನ್ನಿಯಾ ಎಂಬ ಜಾಗತಿಕ ಮಟ್ಟದ ದೊಡ್ಡ ಸಂಸ್ಥೆಯಲ್ಲಿ ಪ್ರಥಮ ರ್ಯಾಂಕ್ನೊಂದಿಗೆ ಹೊರಹೊಮ್ಮಿದಂತಹ ತೋಕೆ ಮೊಹಿಯುದ್ದೀನ್ ಸಖಾಫಿ ಉಸ್ತಾದ್ರವರು ನಿರಂತರವಾಗಿ ಕಳೆದ 24 ವರ್ಷಗಳಲ್ಲಿ ಕರ್ನಾಟಕದ ವಿವಿಧ ದಿಕ್ಕುಗಳಲ್ಲಿ ಆಶಯ ಪ್ರಸರಣೆಗಾಗಿ ತನ್ನ ಪುರುಷಾಯುಷ್ಯವನ್ನೇ ಸೀಮಿತಗೊಳಿಸಿದ್ದಾರೆ. ಅದರ ಬೆಳವಣಿಗೆಗಾಗಿ ತತ್ವ ಕ್ರಾಂತಿಯ ಹೆಬ್ಬಾಗಿಲು ಎಂಬ ಅತ್ಯಂತ ದೊಡ್ಡ ಮಟ್ಟದ ಸಕಾಲಿಕವಾದ ಆಶಯದ ಒಂದು ಸೈದ್ಧಾಂತಿಕವಾದ ಹೋರಾಟದೊಂದಿಗೆ ಅಲ್ಹಮ್ದುಲಿಲ್ಲಾಹ್ ಇವತ್ತು ಮುನ್ನಡೆಯನ್ನು ಇಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಬೇಕು, ನಮ್ಮ ಸಂಸ್ಥೆಯ ಅಧೀನದಲ್ಲಿ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿದೆ. ಈ ಕಾರ್ಯಾಚರಣೆಗಳು ಜನಮಾನಸಗಳಿಗೆ ತಿಳಿಸಿಕೊಡಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು 8ನೇ ವಾರ್ಷಿಕೋತ್ಸವ ನಮ್ಮ ಸಂಸ್ಥೆಯ ಮಡಿಲು ನಡೆಯುವಾಗ ಸಹೋದರರೇ, ಬರೋಬ್ಬರಿ 140ರಷ್ಟು ಕರಾವಳಿ ಕರ್ನಾಟಕದಲ್ಲಿ ಖತೀಬರುಗಳಾಗಿ, ಮುದರ್ರಿಸರಾಗಿ, ಇಮಾಮರಾಗಿ ಸೇವೆ ನೀಡುತ್ತಿರುವಂತಹ ವಿದ್ವಾಂಸರಿಗೆ ಅಲ್ ಫುರ್ಖಾನಿ ಎಂಬ ಬಿರುದಿನೊಂದಿಗೆ ಅವರಿಗೆ ಸರ್ಟಿಫಿಕೇಟ್ ಅನ್ನು ಪ್ರದಾನ ಮಾಡಲಾಗ್ತಾ ಇದೆ. ನಿಮ್ಗೆ ಗೊತ್ತಿರಬೇಕು, ಹೇಳಿ ಬಂದಂತೆ ನಮ್ಮ ಕರ್ನಾಟಕದಲ್ಲಿ ಸುನ್ನತ್ ಜಮಾಅತನ್ನ ತಿಳಿಸಿಕೊಡಲು, ಆಶಯ ಸಂವಾದವನ್ನ ಮಾಡಲು ವಿದ್ವಾಂಸರ ಕೊರತೆ ಇದ್ದಂತಹ ಸನ್ನಿವೇಶದಲ್ಲಿ ತೋಟೆ ಉಸ್ತಾದ್ ಎಂಬ ಅತ್ಯಂತ ಕಿರಿಯ ವಯಸ್ಸಿನ ಒಬ್ಬ ವಿದ್ವಾಂಸರು, ಅವರು ಅಹ್ಲುಸ್ ಸುನ್ನತ್ ಜಮಾಅತಿನ ಎಲ್ಲಾ ಆಚಾರ ವಿಚಾರಗಳನ್ನ ಮಂಡನೆ ಮಾಡುವಂತಹ ಸಮರ್ಥ ನಾಯಕರಾಗಿದ್ದಾರೆ. ಆ ನಾಯಕರು ಅಲ್ ಫುರ್ಖಾನಿ ಎಂಬ ಅತ್ಯಂತ ದೊಡ್ಡ ಮಟ್ಟದ ಉಲಮಾಗಳಿರುವಂತಹ ಒಂದು ತರಗತಿಯನ್ನು ಸ್ಥಾಪಿಸಿಕೊಂಡು ಇವತ್ತು ಬರೋಬ್ಬರಿ 150ರಷ್ಟು ವಿದ್ಯಾರ್ಥಿಗಳನ್ನ ಅಲ್ ಫುರ್ಖಾನಿ ಬಿರುದಿನೊಂದಿಗೆ ಸಮುದಾಯಕ್ಕೆ ಸಮರ್ಪಿಸಿದ್ದಾರೆ. ಇನ್ಶಾ ಅಲ್ಲಾಹ್ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಒಂದು ಸನದುದಾನ ಸಮ್ಮೇಳನ ಇದೇ ಬರುವ 18ನೇ ದಿನಾಂಕಗಳಲ್ಲಿ ದಾರುಲ್ ಮುಸ್ತಫಾ ಎಂಬ ಸಂಸ್ಥೆಯ ಮಡಿಲು ನಡೆಯಲಿಕ್ಕಿದೆ. ಸಹೃದಯ ಎಲ್ಲರನ್ನೂ ಕೂಡ ಪ್ರೀತಿಪೂರ್ವಕ ಆ ಒಂದು ಸಂಸ್ಥೆಯ ಸನದುದಾನ ಸಮ್ಮೇಳನಕ್ಕೆ ಆಮಂತ್ರಣ ಮಾಡ್ತಾ ಇದ್ದೀವಿ.